ಸ್ನೇಹಿತರೆ ನಮಸ್ಕಾರ. ಇವತ್ತು ಕರ್ನಾಟಕದ ಘನ ಸರ್ಕಾರ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಒಂದು ಕಾಂಗ್ರೆಸ್ ಸರ್ಕಾರ ಕಳೆದ 2.5-3 ವರ್ಷ, ಒಂದು 2 ವರ್ಷಕ್ಕಿಂತ ಹೆಚ್ಚು ಕಾಲ ಒಂದು ಚುನಾವಣೆಯಲ್ಲಿ ಗೆದ್ದು ಸರ್ಕಾರ ರಚನೆ ಮಾಡಿ ನಡೆದುಕೊಂಡು ಬರ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಆದರೆ ಪಂಚ ಗ್ಯಾರಂಟಿ ಅಂತಕ್ಕಂಥ ಯೋಜನೆಗಳನ್ನು ಕೂಡ ಅವರು ಜಾರಿಗೆ ತಂದಿದ್ದಾರೆ. ಅದರ ಬಗ್ಗೆ ಸಾಕಷ್ಟು ಪರ ವಿರೋಧ, ಸಕಾರಾತ್ಮಕ ನಕಾರಾತ್ಮಕ ವಿಚಾರಗಳು ಚರ್ಚೆ ನಡೀತಾನೇ ಇವೆ. ಆದರೆ ಒಬ್ಬ ಸಾಮಾನ್ಯ ಮನುಷ್ಯ ಚರ್ಚೆ ಮಾಡೋದಕ್ಕೂ ಒಬ್ಬ ದೊಡ್ಡ ಸ್ಕಾಲರು ವಿದ್ವಾಂಸರು ಚರ್ಚೆ ಮಾಡೋದಕ್ಕೂ ಭಾಳ ವ್ಯತ್ಯಾಸ ಆಗ್ತದೆ. ಇವತ್ತು ಡಾಕ್ಟರ್ ಎಂ ಚಂದ್ರ ಪೂಜಾರಿ ಅಂತಕ್ಕಂಥ ವಿಶ್ವವಿದ್ಯಾಲಯದ ಒಬ್ಬರು ಸ್ಕಾಲರ್ ವಿದ್ವಾಂಸರು ಸರ್ ಅವರು, ಯೂನಿವರ್ಸಿಟಿ ಪ್ರೊಫೆಸರು, ಅವರು ಗ್ಯಾರಂಟಿಗಳ ಬಗ್ಗೆ ಒಂದು ತಮ್ಮ ಅಭಿಪ್ರಾಯ ಹೇಳಿದ್ದಾರೆ. ಆ ಅಭಿಪ್ರಾಯ ಏನಂದರೆ, ಕರ್ನಾಟಕದ ಸರ್ಕಾರ ಈ ನಿರುದ್ಯೋಗ ಭತ್ಯೆ, ಅನ್ನಭಾಗ್ಯದಲ್ಲಿ ಉಚಿತ ಅಕ್ಕಿ, ಹೆಣ್ಮಕ್ಳಿಗೆ ಬಸ್ನಲ್ಲಿ ಟಿಕೆಟ್ ಇಲ್ಲದೇ ಇರೋದು, ಆಮೇಲೆ ಮನೆ ಮಾಲೀಕ್ ಹೆಣ್ಮಗಳಿಗೆ ಮನೆ ಮಾಲೀಕರಿಗೆ ತಿಂಗಳಿಗೆ 2000 ಕೊಡ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆ ಮತ್ತು ಉಚಿತವಾಗಿ 200 ಯೂನಿಟ್ ಕರೆಂಟನ್ನು ಕೊಡ್ತಕ್ಕಂಥದ್ದು, ಈ 5 ಯೋಜನೆಗಳು ಜನರ ಅವಶ್ಯಕತೆಗಳನ್ನು ಪೂರೈಸ್ತಾ ಇವೆ. ಇದು ಇರ್ಬೋದು, ಇದರಲ್ಲಿ ರಾಜಕೀಯ ಇರಬಹುದು ಅಥವಾ ಮತದ ಆಸೆ ಇರ್ಬೋದು, ವೋಟ್ ಬ್ಯಾಂಕ್ ರಾಜಕಾರಣ ಇರ್ಬೋದು. ಆದರೆ ಕೊನೆಗೆ ಅವರು ಇನ್ನೂ ಒಂದು ಸಾಲನ್ನು ಸೇರಿಸ್ತಾರೆ. ಏನಂದರೆ, ಕೋಮುವಾದಿ ಧ್ರುವೀಕರಣಕ್ಕಿಂತ ಇದು ಉತ್ತಮ ಅಂತಕ್ಕಂಥ ಒಂದು ಅಭಿಪ್ರಾಯ ಸರ್ ಅವ್ರು ಕೊಡ್ತಾಯಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇರ್ಬೋದು, ಓಕೆ, ಜನರ ನಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಳೋಕೆ ಇರ್ಬೋದು. ಆದರೆ ಜನರ ಆಕರ್ಷಣೆ ಜೊತೆಗೆ ಜನರಿಗೆ ಇದರಿಂದ ಲಾಭ ಕೂಡ ಇದೆ. ಅದರಿಂದ ಒಂದು ಸ್ವಲ್ಪ ಏನೋ ಒಂದಷ್ಟು ಲೋಪದೋಷ ಇರ್ಬೋದು. ಅದನ್ನು ಮಾನ್ಯ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಮುಂದಿನ ದಿನಗಳಲ್ಲಿ ಅದನ್ನು ಸರಿ ಮಾಡಿ ಮುಂದೆ ಇನ್ನೂ ಹೊಸ ಹೊಸ ಯೋಜನೆಗಳನ್ನು ತರ್ತದೆ ಅಂತಕ್ಕಂಥ ಭರವಸೆ ನಮಗೆಲ್ಲ ಇದೆ. ಅದಕ್ಕೆ ಡಾಕ್ಟರ್ ಎಂ ಚಂದ್ರ ಪೂಜಾರಿ ಸಾಹೇಬ್ರಿಗೆ, CM ಸಾಹೇಬ್ರಿಗೂ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಆ ಯೋಜನೆಯ ಲಾಭವನ್ನು ಎಲ್ಲ ಮನೆ ಮನೆಗೆ ಮುಟ್ಟಿದೆ ಅಂತ ಹೇಳ್ಬೋದು. ಯಾಕಂದರೆ ನಾವು ಇವತ್ತು ಒಂದೊಂದೇ ಯೋಜನೆಯದು ಹಣಕಾಸಿನ ಒಂದು ಸವಲತ್ತು ಒಂದೊಂದು ಕುಟುಂಬಕ್ಕೆ ಹೆಂಗೆ ಸಿಗ್ತಾ ಇದೆ ಅಂತ ನಾವು ನೋಡಿದರೆ, ಇವತ್ತು ಅನ್ನಭಾಗ್ಯದಲ್ಲಿ ಅಕ್ಕಿ ಸರ್ಕಾರ ಕೊಡ್ತಾ ಇರೋದು 34 ರೂಪಾಯಿ KG ಮಾರ್ಕೆಟಲ್ಲಿ ಅದು ಸಿಗ್ತಾ ಇದೆ. ಸೊ ಒಬ್ಬರಿಗೆ 5 kg, ಮ್ಯಾಲೆ ಸರ್ಕಾರದ 5, ಕೆಳಗೆ ಸರ್ಕಾರದ 5 ಅಂದ್ರೆ 10 kg ಅಕ್ಕಿ ಆಯಿತು. 10 kgಲಿ 5 kgದು ದುಡ್ಡು ಮೊದಲು ಸರ್ಕಾರ 170 ರೂಪಾಯಿ ಅಕೌಂಟಿಗೆ ಹಾಕ್ತಾಯಿತ್ತು. ಈಗ ಅಕ್ಕಿಯನ್ನೇ ಫೆಬ್ರವರಿ ತಿಂಗಳಿಂದ ಸರ್ಕಾರ ಕೊಡ್ತಾ ಇದೆ. ಅಲ್ಲಿ 5 ಜನ ಒಂದು ಕುಟುಂಬದಲ್ಲಿ ಒಂದು ರೇಷನ್ ಕಾರ್ಡಲ್ಲಿದ್ದರೆ ಎಷ್ಟು 50 kg ಅಕ್ಕಿ ಬಂತು. ಮೇಲ್ ಸರ್ಕಾರದ 25 kg, ಈ ಸರ್ಕಾರದ 25 kg. So 10 kg ಇವತ್ತು ಅಕ್ಕಿ ಬೆಲೆ ಮಾರ್ಕೆಟ್ನಲ್ಲಿ ನಾವು ಏನಪ್ಪ ಅಂದ್ರೆ ಒಬ್ಬರಿಗೆ 10 kg, 5 ಮಂದಿಗೆ 50 kg, ಒಬ್ಬರಿಗೆ 340 ರೂಪಾಯಿ, 5 ಜನರಿಗೆ ಎಷ್ಟಾಯಿತು? 1,500, 4 5 20, 1,700 ರೂಪಾಯಿ ಬರೀ ಅಕ್ಕಿ ಹಣವಾಯಿತು ಒಂದು ಕುಟುಂಬಕ್ಕೆ. ಇನ್ನು ಲೈಟ್ ಬಿಲ್ಲಿಗೆ ಬಂದರೆ ನಾವು 5 ರೂಪಾಯಿ 80 ಪೈಸೆ ಒಂದು ಯೂನಿಟ್ ಕರೆಂಟ್ ಇದೆ, 4 ರೂಪಾಯಿ ಇದೆ. ಕಮರ್ಷಿಯಲ್ಗೆ ಹೆಚ್ಚಿದೆ, ಕಮರ್ಷಿಯಲ್ ಇಲ್ಲ, ಮನೆ ಬಳಕೆ ವಿದ್ಯುತ್ತು. ಅಷ್ಟೆಲ್ಲ ಜಾಸ್ತಿ ಮಾಡಿರೋರಿಗೆ 10% ಏನದ 200 ಯೂನಿಟ್ಟಿಗೆ ಒಳಗೆ ಇರಬೇಕು, ಅವರು ಅದರಲ್ಲಿ ಬಳಕೆ ಮಾಡಿರಬೇಕು. ಅದಕ್ಕೆ 10% ನಾನು ಪ್ಲಸ್ ಮಾಡಿ ಕೊಡ್ತೀವಿ ಹಿಂದಿನ ಮೀಟ್ರ್ ರೀಡಿಂಗ್ ನೋಡ್ಕೊಂಡು ಅಂತ ಸರ್ಕಾರ ನಿಯಮ ಮಾಡಿದೆ. ಅದ್ರ ಪ್ರಕಾರ ಸರ್ಕಾರ ಕೊಡ್ತಾ ಇದೆ. ಈಗ ಯಾರಿಗೆ 200 ಯೂನಿಟ್ಗೆ 5 ರೂಪಾಯಿ 80 ಪೈಸೆ ಅಂದರೆ ಎಷ್ಟಾಗ್ತಾಯಿದೆ? 1,100 ರೂಪಾಯಿ ಚಿಲ್ಲರೆ ಆಗ್ತಾಯಿದೆ. ಅಷ್ಟು ಕೆಲವೊಬ್ರು ಉರಿಸ್ತಾರೆ. ಏನಪ್ಪ ಅಂದ್ರೆ ಕೆಲವರು ಕಡಿಮೆ ಉರಿಸ್ತಾರೆ. 500 ರೂಪಾಯಿ ಬಿಲ್ ಒಬ್ಬೊಬ್ರದ್ದು ಅನುಕೂಲ ಆಗಿದೆ, 200 ಆಗಿದೆ, 700 ಆಗಿದೆ, 1,000 ಆಗಿದೆ, 1,100 ಆಗಿದೆ. ಸೊ ಒಂದು ಅಂದಾಜಿನ ಪ್ರಕಾರ ಇಷ್ಟು ಇದೆ. ಮೂರನೇದಾಗಿ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಯರಿಗೆ ಕೊಡ್ತಕ್ಕಂಥ ಹಣದಲ್ಲಿ, ಅಂದರೆ ಮನೆ ಖರ್ಚಿಗೆ ಅಂತ ದುಡ್ಡು ಕೊಡ್ತಾ ಇರೋದ್ರಲ್ಲಿ 2,000 ಪ್ರತಿಯೊಂದು ಕುಟುಂಬಕ್ಕೆ. ಇವತ್ತು ಕುಟುಂಬ ಅಂದರೆ ಕನಿಷ್ಠ ರೇಷನ್ ಕಾರ್ಡ್ನಲ್ಲಿ ಯಾರು ಇರ್ತಾರ ಅದರಲ್ಲಿ ಇರ್ತಕ್ಕಂಥ ಒಬ್ಬ ಹಿರಿಯ ಮಹಿಳೆ ಅಥವಾ ಯಾರು ಮನೆ ಸ್ವಲ್ಪ ಜವಾಬ್ದಾರಿನ ನೋಡ್ಕೊಳ್ತಾರ ಆ ಮಹಿಳೆ, ಸೊ ಅವರಿಗೂ ಬರ್ತಾ ಇದೆ ಇದು. ಅದಲ್ಲದೆ ನಾವು ಈಗ ಯುವಕರಿಗೆ 3,000, ಡಿಪ್ಲೊಮಾದವರಿಗೆ 1,500, ಡಿಗ್ರಿಯವರಿಗೆ 3,000, ಹೊಸದಾಗಿ ರೀಸೆಂಟ್ ಪಾಸ್ ಆಗಿರೋ ಹುಡುಗರಿಗೆ. ನಾಲ್ಕನೇದು. ಐದನೇದು ಏನಪ್ಪ, ವಿದ್ಯುತ್ ಆಯಿತು ಫ್ರೀ, ಬಸ್ ಚಾರ್ಜ್ ಫ್ರೀ ಆಯಿತು. ಬಸ್ ಚಾರ್ಜ್ ಯಾಕಂದ್ರೆ ನೀವು ಇವತ್ತು ಕೆಲಸಕ್ಕೆ ಹೋಗೋತಕ್ಕಂಥ ಮಹಿಳೆಯರಿದ್ದಾರೆ, ಅವರಿಗೆ ಈಗ ತಾಲೂಕು ಜಿಲ್ಲಾ ಕೇಂದ್ರದಾಗ ಮನೆ ಇದ್ದರೆ ಅವ್ರು ತಾಲೂಕು ಕೇಂದ್ರಕ್ಕೆ ಅಲ್ಲಿ ಹೋಗಿ ಎಲ್ಲೋ ಒಂದು ಕ್ಲರ್ಕ್ ಇರ್ಬೋದು, ಅಧಿಕಾರಿ ಇರ್ಬೋದು, ಏನೋ ಅವ್ರು ಹೋಗ್ಲಿಕ್ಕೆ ಕನಿಷ್ಠ 100-200 ರೂಪಾಯಿ ಅವ್ರಿಗೆ ಖರ್ಚು ಬರ್ತಾಯಿದೆ. ಆದರೆ ಸರ್ಕಾರ ಏನು ಮಾಡ್ತು, ಮಹಿಳೆಯರಿಗೆ ಶಕ್ತಿ ಯೋಜನೆಯಲ್ಲಿ ಬಸ್ ಉಚಿತವಾಗಿ ಕೊಟ್ಟು ಟಿಕೆಟನ್ನು ಫ್ರೀ ಮಾಡಿರೋದ್ರಿಂದ 200 ರೂಪಾಯಿ ಅವರು ತೆಗೆಸ್ತಾ ಇರಲಿಲ್ಲ. 3,500 ಕನಿಷ್ಠ ಒಂದು ಬಸ್ ಪಾಸಿಗೆ ಒಂದು ತಿಂಗಳಿಗೆ ಮಹಿಳೆಯರಿಗಿತ್ತು. ಅದನ್ನು ಕ್ಯಾನ್ಸಲ್ ಮಾಡಿ ಸರ್ಕಾರ ಫ್ರೀ ಮಾಡ್ತು. ಇವತ್ತು ಶಾಲಾ ಕಾಲೇಜ್ ಹುಡುಗರು, ಹೆಣ್ಣು ಹುಡುಗರು ಪಾಸು ತೆಗಿಲಿಕ್ಕೆ ವರ್ಷಕ್ಕೆ 500 ರೂಪಾಯಿ ಕನಿಷ್ಠ ಬರ್ತಾಯಿತ್ತು. ಅಂಗವಿಕಲರಿಗೆ 700 ರೂಪಾಯಿ ಇತ್ತು ಮಹಿಳೆಯರಿಗೆ. ಸೊ ಎಲ್ಲ ಹೆಣ್ಣುಮಕ್ಕಳು ಅಂತಕ್ಕಂಥವ್ರಿಗೆ ಪೂರ್ತಿ ಕ್ಯಾನ್ಸಲ್ ಮಾಡಿರೋದ್ರಿಂದ ಒಂದು ಕುಟುಂಬಕ್ಕೆ ಸುಮ್ಮನೆ ಇಲ್ಲ ಅಂದರೂ ವರ್ಕರ್ ಸೆಕ್ಷನ್ ಮಹಿಳೆಯರಿಗೆ 3,000 ರೂಪಾಯಿ ಉಳಿತಾಯ ಇವತ್ತು ಬಸ್ ಪಾಸು ಅವ್ರು ಏನು ತೆಗಿಸಿ ಹೋಗ್ತಾಯಿದ್ರು ಆ ದುಡ್ಡು ಉಳಿತಾಯ ಆಗ್ತಾಯಿದೆ. ಇದು 5 ಯೋಜನೆಗಳನ್ನು ನಾವು ಲೆಕ್ಕ ಮಾಡಿ ನೋಡಿದಾಗ ಎಷ್ಟಾಗ್ತಾ ಇದೆ ದುಡ್ಡು ಒಂದು ಯೋಚನೆ ಮಾಡೋಣ.
ಬಸ್ ಪಾಸು 3,000ನೇ ಹಿಡ್ಕೊಳ್ಳೋಣ. 12 ತಿಂಗಳಿಗೆ 12 ಮೂರಲೆ 36, 36,000 ರೂಪಾಯಿ ಒಂದು ಕುಟುಂಬದಲ್ಲಿ ಒಂದೇ ಮಹಿಳೆ ಓಡಾಡಿದ್ದಾರೆ ಅಂತ ಇಟ್ಕೊಳ್ಳೋಣ. 3,000 36,000 ರೂಪಾಯಿ ಆಯಿತು. ಅನ್ನಭಾಗ್ಯ ಯೋಜನೆ ಅಕ್ಕಿ 1,700 12 ತಿಂಗಳಿಗೆ ಒಂದು 17,000, ಒಂದು 3,400, 15,400, ಎರಡು ಅಮೌಂಟ್ ಆಯಿತು. ಮೂರನೇದಾಗಿ ನಾವು ಗೃಹಲಕ್ಷ್ಮಿ ಯೋಜನೆಗೆ ವರ್ಷಕ್ಕೆ 24,000 ರೂಪಾಯಿ ಅದು ಆಗ್ತಾಯಿದೆ. ಸೊ ಮೂರನೇ ಅಮೌಂಟ್ ಆಯಿತು. ನಾಲ್ಕನೇದು ಗೃಹ ಕರೆಂಟ್ ಬಿಲ್ಲು 500 ರೂಪಾಯಿ ಹಿಡಿಯೋಣ, 12 ಐದಲೇ 6,000 ರೂಪಾಯಿ ಆಯಿತು. ಅದಲ್ಲದೆ ಯುವಕರದು ಒಂದು ಕುಟುಂಬಕ್ಕೆ ಇಬ್ಬರು ಮೂವರು ಯುವಕರಿದ್ದಾರೆ, ಕನಿಷ್ಠ ಒಬ್ಬರೇ ಇರ್ತಾರೆ. ಒಂದೇ ಯುವಕರದು ನಾವು ಹಿಡ್ಕೊಂಡ್ರು ಕೂಡ 3,000 ಅಂದರೆ ಅದು 36,000. ಎಷ್ಟಾಯಿತು? 36,000 ಬಸ್ ಚಾರ್ಜು, 36,000 ನಿರುದ್ಯೋಗ ಭತ್ಯೆ, 6,000 ಲೈಟ್ ಬಿಲ್ಲು, 17,400 ರೂಪಾಯಿ. ಇದು 17,000 ಒಂದು, ಮತ್ತು 3,401, 20,400 ರೂಪಾಯಿ ಅನ್ನಭಾಗ್ಯ ಅಕ್ಕಿ ಹಣ, 24,000 ರೂಪಾಯಿ ಮಹಿಳೆಯರ ಹಣ. ಈ ಎಲ್ಲ ಯೋಜನೆಯ ಲಾಭ ಇವತ್ತು ಸರ್ಕಾರ ನಮಗೆ ಕೊಟ್ಟಿದೆ. ಇದು ಲೆಕ್ಕ ಮಾಡಿದರೆ 1 ಲಕ್ಷಕ್ಕಿಂತ ಹೆಚ್ಚಾಗ್ತದೆ. ಒಂದು ಸರ್ವೆ ಮಾಡಿರ್ತಕ್ಕಂಥ ಸರ್ವೆ ಅಂದರೆ ಒಂದು ಬಹಳ ಒಳ್ಳೆಯ ಸಂಸ್ಥೆ ಈ ಯೋಜನೆಗಳ ಸರ್ವೆ ಮಾಡಿಸಿದೆ ಹೋದ ವರ್ಷ. ಆ ಸರ್ವೆಯಲ್ಲಿ ಬಂದಿರತಕ್ಕಂಥ ಮಾಹಿತಿ ಒಂದು ಕುಟುಂಬಕ್ಕೆ 50,000ರಿಂದ 55,000 ರೂಪಾಯಿ ಡೈರೆಕ್ಟ್ ಇಂಡೈರೆಕ್ಟ್ ಪ್ರಾಫಿಟನ್ನು ಇವತ್ತು ಈ ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ಕರ್ನಾಟಕದ ಘನ ಸರ್ಕಾರ ಪ್ರತಿ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಿದೆ ಅಂತ ಹೇಳ್ಬೋದು. ಇದೊಂದು ಸಾಮಾಜಿಕ ನ್ಯಾಯವನ್ನು ಒದಗಿಸ್ತಕ್ಕಂಥ ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ, ಕೆಳವರ್ಗದವರಿಗೆ ಅತ್ಯಂತ ಲಾಭವನ್ನು ಮಾಡಿಕೊಟ್ಟಿರ್ತಕ್ಕಂಥ ಯೋಜನೆ. ಅವ್ರು ಹೇಳಿದ್ದು 55,000 ರೂಪಾಯಿನೇ ಇರ್ಬೋದು. ಅವರೆಲ್ಲ ಲೆಕ್ಕಾಚಾರ ಮಾಡಿ ಸಮೀಕ್ಷೆ ಮಾಡಿ ತೆಗೆದಿರ್ತಾರೆ. ನಮ್ಮ ಲೆಕ್ಕ ನೋಡಿದ್ರೆ 1 ಲಕ್ಷ 1.5 ಲಕ್ಷ ಆಗ್ತಾಯಿದೆ. ಅದಕ್ಕೆ ಸರ್ಕಾರಕ್ಕೆ ನಾವು ಎಷ್ಟು ಕೈ ಮುಗಿದು ಧನ್ಯವಾದ ಹೇಳಿದ್ರು ಕೂಡ ಕಡಿಮೆ. ಸರ್ಕಾರ ಈ ಯೋಜನೆಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಜೊತೆಗೆ ಅತ್ಯಂತ ಇನ್ನೂ ಒಳ್ಳೆ ಒಳ್ಳೆ ಯೋಜನೆಗಳನ್ನು ತರಬೇಕು. ಜನರ ಆಶೀರ್ವಾದ, ಜನರ ಬೆಂಬಲ ಸರ್ಕಾರಕ್ಕೆ ಇದ್ದೇ ಇರ್ತದಂತಕ್ಕಂಥ ಮಾತನ್ನು ಹೇಳಿ ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರಕ್ಕೆ ನಾವು ವಂದನೆಗಳನ್ನು ಸಲ್ಲಿಸಿ, ನಾನೊಬ್ಬ ಕಲಾವಿದನಾಗಿ, ಯಾಕಂದ್ರೆ ನಾನು ಗ್ಯಾರಂಟಿ ಪ್ರಚಾರಕ್ಕೆ ಹೋದಾಗ ಕೇಳ್ತಾ ಇರ್ತೀವಿ, ಎಲ್ಲರೂ ಹೆಣ್ಮಕ್ಳು ಬಂದಿರ್ತಾರೆ ನಮ್ಮ ಕಾರ್ಯಕ್ರಮ ನೋಡೋಕೆ, ನಾಟಕ ಅದು, ಏನ್ರಿ ಅವರ ನಿಮಗೆ ದುಡ್ಡು ಬಂತ್ರಿ ಅಂದರೆ ಬಂದಿಲ್ಲ ಅಂತ ಯಾರೂ ಹೇಳೋದಿಲ್ಲ. ಯಾರು ಬಂದಿಲ್ಲ ಅಂತ ನಾನು ಈ 3 ವರ್ಷದಲ್ಲಿ ನಾನು ಪ್ರಚಾರ ಮಾಡಿದ್ದೀನಿ, ನನಗೆ ದುಡ್ಡು ಬಂದಿಲ್ಲ ಅಂತ ಒಬ್ಬ ಹೆಣ್ಮಗಳು ಹೇಳಿಲ್ಲ. ನನಗೊಂದಿಬ್ಬರು ಸಿಕ್ಕಿದ್ರು ನಮ್ಮ ಪರಿಚಿತರೇ, ಅವರು ದುಡ್ಡು ಅರ್ಜಿನೇ ಹಾಕಿದ್ದಿಲ್ಲ. ನಾನೇ ಅವರಿಗೆ ಅರ್ಜಿ ಹಾಕಿಸಿ ಅವ್ರದ್ದು ದುಡ್ಡು ಕೂಡ ಈಗ ಬರ್ತಾಯಿದೆ. ಎಲ್ಲ ಹೆಣ್ಮಕ್ಳು ಜಾಣರಾಗಿ ಹೋಗಿ ಅರ್ಜಿ ಹಾಕ್ಕೊಂಡು ಎಲ್ಲರೂ ಅದರದ್ದು ಲಾಭವನ್ನು ಪಡ್ಕೊಂಡಿದ್ದಾರೆ. ಲೈಟ್ ಬಿಲ್ಲು ತೊಗೊಂಡಿದ್ದಾರೆ, ಬಸ್ ಚಾರ್ಜ್ ಅಂತೂ ಫ್ರೀ ಇದೆ. ಯುವಕರದು ಏನದ, ಕಾಲೇಜಿಗೆ ಇವತ್ತು ಸರ್ಕಾರ ಹೋಗಿ ಅಲ್ಲಿ ಅರ್ಜಿಯನ್ನು ಕಾಲೇಜ್ಗಳಿಂದಲೇ ಕಲೆಕ್ಟ್ ಮಾಡಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾಯಿದೆ. ಅದಲ್ಲದೆ ಇವತ್ತು ಕರೆಂಟ್ ಬಿಲ್ ಆಯಿತು, ಬಸ್ ಚಾರ್ಜ್ ಫ್ರೀ ಆಯಿತು. ಹೆಣ್ಮಕ್ಳದು ಕೆಲವೊಂದು ಎಲ್ಲೋ ಒಂದು ತೊಂದರೆಗಳಿರೋ ಒಂದೆರಡು ಇರ್ಬೋದು. ಬಟ್ ನಾನು ಸುಮಾರು ಹಳ್ಳಿಗಳಿಗೆ ಈಗ ವರ್ಷಕ್ಕೆ ನಾನು ಓಡಾಡಿರೋದು ಈ 3 ವರ್ಷದಲ್ಲಿ ಗ್ಯಾರಂಟಿ ಸಲುವಾಗಿ ಪ್ರಚಾರಕ್ಕೆ 20, 22, 40, 4 3 12, 120 ಹಳ್ಳಿಗೆ 3 ವರ್ಷದಲ್ಲಿ ನಾನು ಭೇಟಿ ಕೊಟ್ಟೀನಿ. ಅದು ಅಲ್ಲದೆ ಬೇರೆ ಒಂದು 200 ಹಳ್ಳಿಗಳಿಗೆ ಭೇಟಿ ಕೊಟ್ಟೀನಿ. ಆಂಧ್ರ ಕಾರ್ಯಕ್ರಮ ಹಿಡಿದು 200 ಹಳ್ಳಿಗಳಿಗೆ ಭೇಟಿ ಕೊಟ್ಟಾಗ ನನಗೆ ದುಡ್ಡು ಬಂದಿಲ್ಲ ಅಂತ ಯಾವ ಮಹಿಳೆಯೂ ಹೇಳಿಲ್ಲ, ನನಗೆ ಬಸ್ ಚಾರ್ಜ್ ಇಲ್ಲ ಅಂತ ಯಾವ ಮಹಿಳೆಯೂ ಕಂಪ್ಲೇಂಟ್ ಇಲ್ಲ, ನನಗೆ ದುಡ್ಡು ತಡ ಆಗಿದೆ ಅಂತ ಹೇಳಿದ್ದಾರೆ. ಇದು ನಾನು ಒಪ್ಪತ್ತೀನಿ. ಸರ್ಕಾರದಲ್ಲಿ ಕೊಡೋದಕ್ಕೆ ಸ್ವಲ್ಪ ತಡ ಆಗಿರ್ಬೋದು, ಆದರೆ ದುಡ್ಡು ಯಾರಿಗೂ ಬರದೇ ಇಲ್ಲ, ಒಂದು ಸ್ವಲ್ಪ ದಿವಸ ತಡ ಆಗಿರ್ಬೋದು. ಇದನ್ನು ನಾನು ಇದು ಒಪ್ಕೊಳ್ತಾ ಇದ್ದೀನಿ. ಗ್ಯಾರಂಟಿ ಯೋಜನೆಗಳಿಂದ ಒಂದು ಕುಟುಂಬಕ್ಕೆ 50,000 ರಿಂದ 55,000 ರೂಪಾಯಿ ಈ ಹೋದ ವರ್ಷ, ಆಚೆ ಕಡೆ ವರ್ಷ, ಈ ವರ್ಷ ಇವತ್ತು ಸರ್ಕಾರ ಲಾಭ ಮುಟ್ಟಿಸಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ನನ್ನ ಫೀಲ್ಡ್ ವರ್ಕಿನ ಅನುಭವ ಕೂಡ. ಇಂಥ ಒಂದು ಅನುಭವಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವಾರ್ತಾ ಇಲಾಖೆಗೆ ನಾನು ಪುನಃ ಪುನಃ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.